ಕಾಳಗದಲ್ಲಿ ಶತ್ರುಘ್ನದಿದ್ರಾದ ಕಾಲಕ್ಕೆ ಲವಕುಮಾರನು ಇದೇ ರೀತಿ ಹೇಳು ಅರಿಯನು ಕುಲವನ ಪಾಪ ಪಾಪ
ಹ ಹ ನಾವು ಕೇಳಿದ್ದೇವೆ ಕುಲವ ನಾನು ಅಲ್ಲವೇ ಹ.
ಹಾಗಿದ್ರೆ ನನ್ನ ಹೆಸರೇನು ಆದಿತ್ಯ ಎನ್ನುವ ಹಾಗೆ
ಹ ಕೇಳಿದೆ
ಆದಿತ್ಯ ವಾರದ ಮೊದಲ ದಿನ
ಆದಿತ್ಯ
ಹಾ ಅಂದ್ರೆ ನನ್ನ
ಆಹಾಹಾಹಾ.
ಇಲ್ಲ
ಹೆಸರೇ ಅದು.
ಅವನ ಹೆಸರದು ಅಂತ ಹ
ಅದೇ.
ಹಾಗಂತ ಅನಾಥನೆಂಬ ಕಾರಣಕ್ಕಾಗಿ ಕುಗ್ಗುವುದಲ್ಲ ಹಿಗ್ಗಬೇಕು ಸಾಧನೆಯ ಶಿಖರವನ್ನು ಏರಬೇಕೆನ್ನುವಂತ ಕಾರಣಕ್ಕಾಗಿ ನಮ್ಮ ಪ್ರಯತ್ನ ಎನ್ನುವುದು ನಿರಂತರವಾಗಿ ಉಂಟು
ಹ ಹ ಹೌದು. ಹ. ವ್ಯಕ್ತಿಯೊಬ್ಬ ಹುಟ್ಟಿಕೊಂಡ ಎಷ್ಟು ದಿನಗಳ ಕಾಲ ಬದುಕಿದ ಅನ್ನುವುದಕ್ಕಿಂತ ಇದ್ದ ದಿನಗಳ ಕಾಲ ಅವ ಮಾಡಿದ ಸಾಧನೆ ಏನು ಅದು ಮುಖ್ಯ.
ಹ. ಹ. ಯಾವ ರೀತಿಯಲ್ಲಿ ಬದುಕಿದ್ದಾನೆ ಅದು ಪ್ರಮುಖವಾದದ್ದು
ಆ ಮಟ್ಟಿಗೆ ಹೇಳಿಕೊಟ್ಟದ್ದು ಮತ್ತದೇ ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ಯಮಗೆ
ಎಂತದ್ದು ಆದ್ರೂ ಮಾಡ್ಲಿಕ್ಕೆ ಹೊರಟಿದ್ದಾನೆ ಈಗ ಮಾಡಿ ತೋರಿಸ್ತದ್ದಲ್ಲ
ಆ ಪ್ರಸಂಗ ಒಂದು ಗಟ್ಟಿ ಬಹುಶಃ ಆ ಪ್ರಸಂಗ ಒಂದು ಗಟ್ಟಿ ನೆನಪಿರ್ಬೇಕು ಅವನಿಗೆ.
ಹಾ
ಹೌದಾ ಹಾ.
ಕೆಲವು ಪ್ರಸಂಗ ಉಂಟ ಹಾಗಿದ್ರೆ ಇಲ್ಲಿ ಬಂದು ಇಷ್ಟು ಘನ ಕಾರ್ಯವನ್ನು ಮಾಡುವುದಕ್ಕೆ ಕಾರಣ ಮತ್ತೇನಲ್ಲ ಇಲ್ಲಿ ಸ್ಪರ್ಧೆಗೆ ಬರಬೇಕೆನ್ನುವುದಾಗಿ ಸಂಕಲ್ಪ ಮಾಡಿ ಬಂದಂತ ವ್ಯಕ್ತಿ ನಾನಲ್ಲ ಹಾಗಿದ್ರೆ ಇಲ್ಲಿ ಯಾಕಾಗಿ ಬಂದೆ ಸಭೆಯಲ್ಲಿ ಕುಳಿತು ಈ ರೀತಿಯ ಕಾರ್ಯಕ್ರಮವನ್ನು ನೋಡುವಂತ ಆತುರತೆ ಕಾತುರತೆಯಿಂದ ಬಂದವ ನಾನು ಇವನ ಅವಹೇಳನ ಶಬ್ದವನ್ನು ಕೇಳಿ ಅಲ್ಲ ಇವನ ಕಾರ್ಯವೈಖರಿಯನ್ನು ಮೆಚ್ಚದೆ ಒಪ್ಪದೆ ಇಲ್ಲಿ ಬಂದು ಇಷ್ಟು ಘನ ಕಾರ್ಯವನ್ನು ಮಾಡಿದ್ದೇನೆ ಕಾರಣ ಏನು ಮೊದಲಿಂದ ನನ್ನ ಸ್ವಭಾವ ಹಾಗೆ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ತಾಯಿ ಹಾಗೂ ತಾಯ್ನಾಡಿನ ಬಗ್ಗೆ ಒಂದಾದರೂ ಮಾತನಾಡಿದರೆ ಸಹಿಸುವ ಸ್ವಭಾವ ಆದಿತ್ಯನದ್ದಲ್ಲ
ಕೆಲವು ಹಾ. ಏನಪ್ಪ ಹಾ. ಹೌದು ಹಾ. ಹಾ ಹಾ ಹಾ. ಹ್ಮ್. ಹ್ಮ್. ಏನು? ಹಾ. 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 ನಾವು ಸಹಿಸಿಕೊಳ್ಳುವವರಲ್ಲ ಹಾ.
ಅಲ್ವಾ ಹಾಗಾಗಿ ಬಂದೆ ಗರ್ವಿಷ್ಠನಾಗಿ ಅಹಂಕಾರದ ಗಿರಿಯನ್ನ ಏರುವಂತ ಇವನನ್ನ ಸೊಕ್ಕನ್ನ ಅಡಗಿಸಿದ್ದೇನೆ ನಾನು ಗೆದ್ದಿದ್ದೇನೆ
ಹಾ. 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 ಹ್ಮ್ ಕೇಳದೇನೋ ಅವನ ಮಾತನ್ನ
ಆ ಮಟ್ಟಿಗೆ ಅಡ್ಡಿಲ್ಲ ಯಾಕೆಂದ್ರೆ ನಾನು ಸೋತಾಗ ನಾವು ಗೆದ್ದಿದ್ದೇನೆ ಅಂತ ಹೇಳ್ಕೊಂಡಲ್ಲ
ಹಾ. ಅಲ್ಲ ನೀ ಸೋತ್ ಸೋತ ಮೇಲೆ ಅವ ಹೇಳ್ಕೊಂಡ ಹಾಗೆ ಹಾ ಹಾಗ
ಇಲ್ಲ ನಾನು ಗೆದ್ದದ್ರಿಂದ ನೀನು ಸೋತಿದ್ದೀಯ ಸಾಕ?
ಹೌದಾ ನೋಡಿ
ಹಾ. ಆಮೇಲೆ ಹಾ
ಹಾಗಿದ್ರೆ ನೀವು ನನ್ನನ್ನ ಪಾಲಿಸಬೇಕು ಜೊತೆಯಲ್ಲಿ ನೀವು ಯಾವ ರೀತಿ ನಾನು ಮುಂದುವರಿಯಬೇಕು ಅಂತ ಸೂಚನೆಯನ್ನು ಕೊಡ್ತೀರೋ ಅದೇ ರೀತಿಯಲ್ಲಿ ಪಾಲಿಸ್ತೀನಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದೇನೆ
ಹಾ. ಹಾ. ಕೇಳದೇನೋ ತಾಯ್ನಾಡಿನ ಮೇಲೆ ಎಷ್ಟೊಂದು ಅಪಾರವಾದ ಗೌರವ ಉಂಟು
ಅವನಿಗೆ ರಾಮಾಯಣ ಒಂದು ಗಟ್ಟಿ ನೆನ್ಪುಂಟು ನಾನು ಹೇಳಿದ್ದೆಲ್ಲ ನೆನಪು ಮಾಡ್ಕೊಳ್ತಾ ಇದ್ದೆ ತಾಯ್ನಾಡು ತಾಯಿ ಹಿರಿಮೆ ಗೌರವ ಇಂಥದ್ನೆಲ್ಲ
ಯಾವುದು? ಯಾವುದು? ಓ ರಾಮ ಲಕ್ಷ್ಮಣ ಹೇಳಿದಂತಹ ಮಾತು ಅಲ್ವೇ ಅದು ರಾಮಾಯಣದಲ್ಲೇ ಬಂತಲ್ಲ ಬಹಳ ಸಂತೋಷವಾಯಿತು ಮೆಚ್ಚಿಕೊಂಡಿದ್ದೇನೆ ಮೆಚ್ಚಿಕೊಂಡಿದ್ದೇನೆ ಬಹಳ ಸಂತೋಷ ಹಾಗಿದ್ರೆ ಎಲ್ಲರನ್ನ ಗೆದ್ದಾದಂತ ಈ ಅಮೋಘನನ್ನ ನೀನು ಗೆದ್ದವನಿದ್ದೀಯ ನನ್ನ ಆಸೆಯನ್ನು ಗೊತ್ತ ಮಗು
ಹ ಹೌದು ಹಾ ಹಾ ಹ್ಮ್ ಆ ಹಾ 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 ನಾನೇ ಗೆದ್ದಿದ್ದೆ.
ಮೆಚ್ಚಿದೆ ತವ ನುಡಿಗೆ ಮೆಚ್ಚಿದೆ ತವ ನುಡಿಗೆ ಸೇನೆಯ ಉಚ್ಚ ಪದವಿ ನಿನಗೆ ಸೇನೆಯ ಉಚ್ಚ ಪದವಿ ನಿನಗೆ ಚರಿಸುವೆ ಪದ ದಳಪತಿ ಎನ್ನುತ್ತ
ಆ
ಚರಿಸುವೆ ಪದ ದಳಪತಿ ಎನ್ನುತ್ತ ಸಚ್ಚರಿತನೆ ಅಮೋಘನೆ ಅನ್ನುತ್ತ ಸಚ್ಚರಿಸುವೆ ಪದ ದಳಪತಿಯನ್ನು ಸಚ್ಚರಿತನೆ ಅಮೋಘನೆ ಅನ್ನುತ್ತ ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಿದ ಮೆಚ್ಚಿದ ತವ ನುಡಿಗೆ ಯಾರೂ ಮೆಚ್ಚಬೇಕು.
ಸಂತೋಷ. ಯಾಕೆ?
ಹೌದು ಹೌದು
ಹೀಗೊಂದು ಸಾಧನೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾನೆ ಅಂತಾದ್ರೆ ಅವನಿಗೆ ಯಾರೂ ಮೆಚ್ಚಲೇಬೇಕು.
ಹ್ಮ್ ಆದ್ರೂ ಒಂದುಂಟು.
ಏನಾದು?
ಬಲ ಇದ್ದವ, ಸಾಮರ್ಥ್ಯ ಇದ್ದವ ಸ್ಪರ್ಧೆಗೆ ಹೆಸರು ಕೊಡ್ಬೋದಿತ್ತು.
ಹ ಹ
ನೋಡುವ ತೊಂದ್ರೆ ಇಲ್ಲ, ನಾವು ನಿಯಮದಲ್ಲಿ ತಿದ್ದುಪಡಿ ಮಾಡ್ಕೊಂಡು ಮುಂದೆ ನೋಡುವ.
ಅವ ಕೊಟ್ಟವನಲ್ಲ, ನಿಮ್ಮೊಟ್ಟಿಗೆ ಬಂದವನಲ್ಲ, ಆದರೂ ನೀನಾಡಿದಂತಹ ಆ ನುಡಿಯನ್ನ ಕೇಳಿ ಬಂದಿದ್ದಾನೆ ಈ ವೇದಿಕೆಯ ಮೇಲೆ.
ಬರಬೇಕು ಅಂತ ಬಂದವ ಅಲ್ಲ
ಆದರೂ ನಾವು ಮೆಚ್ಚಲೇಬೇಕು.
ಅಯ್ಯೋ ನೀವು ಮೆಚ್ಚಿದ ಮೇಲೆ ಆಯ್ತು ಮತ್ತೆ ಎರಡನೇ ಪ್ರಶ್ನೆ ಇಲ್ಲ ಹೌದೌದು
ನಾನಿಲ್ಲಿಯ ಮಹಾರಾಜ ಇದೊಂದು ಸ್ಪರ್ಧೆ, ಸ್ಪರ್ಧೆಯಲ್ಲಿ ವಿಜೇತನಾಗಿದ್ದಾನೆ ಈತ ಎಂಬಲ್ಲಿಗೆ ಈ ಕ್ಷಣ ಮೊದಲುಗೊಂಡು ಕಾಣುವಂತಹ ಕಲ್ಪನಾಪುರಕ್ಕೆ ಸೇನಾನಾಯಕ ದಳಪತಿ ನೀ.
ಹೌದು ಹ ಹ ಹ ಸಂತೋಷವಾಯಿತು ಮಹಾರಾಜ
ಎಲ್ಲೋದ್ಯಾ ಅಮೋಘ?
ಇದೊಂದು ಕೊಟ್ಬಿಡಿ.
ಆ ಕೊಡ್ಲೇಬೇಕಲ್ಲ ಅವನಿಗೆ.
ಶಾಸ್ತ್ರೀಯವಾಗಿ ಪಟ್ಟ.
ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸುವ ಆದಿತ್ಯ ಒಳ್ಳೇದಾಗಲಿ ಓ.
ಧನ್ಯೋಸ್ ಮಹಾರಾಜರೇ ನಾನು ಇಂತಹದ್ದೊಂದು ನಿರೀಕ್ಷೆಯಲ್ಲಿ ಅವಕಾಶದಲ್ಲಿ ಇದ್ದವ.
ಹ ಹ ಹ.
ಕಾರಣ ಏನು? ತಾಯ್ನಾಡಿನ ರಕ್ಷಣೆಗಾಗಿ. ಸತ್ಯ ಹೇಳ್ಬೇಕಾ?
ಏನಂತ?
ಸತ್ ಸತ್ಯವನ್ನೇ ಹೇಳಬೇಕು ಇದು ಮಹಾರಾಜರು ಅಂತ ಆದ್ಮೇಲೆ ಆಸ್ಥಾನದಲ್ಲಿ ಸತ್ಯವನ್ನೇ ಹೇಳಬೇಕು, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳಬಾರದು.
ಹಾ
ಓ ಇಲ್ಲಿವರೆಗೆ ಅದನ್ನೇ ಹೇಳಿದಲ್ವೇ ನಾವ
ಏ ನಾವಿಲ್ಲಿ ಬಂದು ಇಷ್ಟು ಮಾಡಿದ್ದೇವೆ ಅಂತಾದ್ರೆ ಸತ್ಯ ಹೇಳುವರು ಅಂತ ಅರ್ಥ.
ಮುಂದು ಅದನ್ನೇ ಹೇಳ್ತಾನೆ ಅವ.
ಅಲ್ವಾ ಜನನ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸೆ ತಾಯಿ ಹಾಗೂ ತಾಯಿ ನೆಲವು ಸ್ವರ್ಗಕ್ಕಿಂತ ಮಿಗಿಲಂತ ಅಲ್ವಾ ಅಂತ ತಾಯ್ನಾಡಿನ ರಕ್ಷಣೆಯ ಭಾರವು ನನ್ನ ಮೇಲೆ ಹೊರಿಸ್ತೀರಿ ಅಂತ ಆದ್ರೆ ಇದು ನನ್ನ ಪಾಲಿನ ಭಾಗ್ಯ ಯೋಗ.
ಹ ಹಾ ಹಾ ಹ. ಹ. ನೋಡು, ಅದು ಇಲ್ಲಿ ಬಂತು ಹೌದಾ?
ಹೌದಪ್ಪ ನಾವು ಎಲ್ಲೆಲ್ಲಿ ಎಂತೆಂತ ತರ್ಕ ಅಂತ ಗೊತ್ತಾಗುದಿಲ್ಲ ಯಾಕೆ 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 ಹೇಳಿ ಅವ ಇಲ್ಲಿಗೆ ಬರ್ಬೇಕು ಅಂತ ಬಂದವನಲ್ಲ ಹಾಗಾಗಿ ತರಬೇಕು ಅಂತ ತರುವುದಲ್ಲ ಬಹುಶಃ ಅದು ಬಂದೋಗು.
ನಾನಲ್ಲೇ ಬರ್ತದೆ ಅಂತ ಭಾವಿಸಿ ಹಾ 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 ಅಲ್ಲಲ್ಲಿಗೆ ಬಂದು ಹೋಗು ಅಂತೂ ಬಂತಲ್ಲ.
ಹಾ ಬ- ಬಂದಲ್ಲಿ ಸಮಾಧಾನ.
ಹ, ಬಹಳ ಸಂತೋಷ.
ಹ್ಮ್
ಹಾಗಂತ ನೀನು ಯಾಕೆ ಅಷ್ಟು?
ನನ್ ನನಗೆ ತೊಂದ್ರೆ ಇಲ್ಲಪ್ಪ.
ಹಾ.
ನಾವು ಎಲ್ಲಿಗೆ ಬಂದಿದ್ದೇವೋ ಅಲ್ಲಿಗೆ ಹೋಗ್ತೇವೆ.
ಹಾ.
ಹೇಗಿದ್ರು ಸಾವಿರ ಸೈನಿಕರ ಅಧಿಪತಿ ಅಂತ ಉಂಟು.
ಅಲ್ಲ ನೀ ಎಲ್ಲವರನ್ನ ಗೆದ್ದವ ಎಲ್ಲವರ ಎದುರುಗಡೆಯಲ್ಲಿ ಹಾಗಂತ ನಿನ್ನ ಪರಾಕ್ರಮವನ್ನು ನಾನು ಮೆಚ್ಚಿದ್ದೇನೆ ಇಲ್ವಾ ಆ ಮಟ್ಟಿಗೆ ಸ್ವಲ್ಪ ನಿನ್ನ ಮಾತು ಹೆಚ್ಚಾಯಿತು ಬಿಟ್ರೆ
ಹ್ಮ್.
ಅದು ಸ್ವಲ್ಪ ಕಡಿಮೆ ಆಗ್ಬೇಕು
ಇಲ್ಲ
ನನಗೆ ಬರ್ಬೇಕಾದ್ರೆ ಹೇಳುದು ಬರೀ ಕೆಲಸ ಮಾಡಿದ್ರೆ ಸಾಕಾಗುದಿಲ್ಲ ಒಂದ್ ನಾಲ್ಕು ಮಾತಾಡ್ಬೇಕಾಗ್ತದೆ ಅಂತ.
ಹ ಹ, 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 ಅದೇ ಅದು ಹೆಚ್ಚಾಗೆ ಹೀಗೆಲ್ಲ ಆಗೋದು
ಯಾಕೆ
ಸತ್ಯ ಹೇಳ ಇವತ್ತು ಬರೇ ಮಾತಲ್ಲ ಕೆಲಸವೂ ಸ್ವಲ್ಪ ಹೆಚ್ಚಾಗಿದೆ ಅವನದ್ದು
ಹ ಆತು ಮಾಡಿದ್ದ ಅದು ಇವತ್ತು ಅಂತಲ್ಲ ಅದು ಯಾವತ್ತೂ ಹಾಗೆ
ಹಾ ಅವ ಕುಳ್ಕೊಂಡು ನೋಡ್ತಾ ಇರ್ತಲ್ಲ
ಹೌದಪ್ಪ
ಆ ಮಟ್ಟಿಗೆ ಪ್ರಶ್ನೆ ಇಲ್ಲ ಇವ ಇವತ್ತು ಸ್ವಲ್ಪ ಮಾತು ಹೆಚ್ಚಾಗೋಯ್ತು
ಏನು ಪ್ರಯೋಜನ ಆಗ್ಲಿಲ್ಲ
ಗೊತ್ತಾಗ್ಲಿಲ್ಲ
ಹಾಗಂತ ನೀನು ಯೋಚಿಸುವುದಕ್ಕೆ ಮುಂದಾಗಬೇಡ.
ಹ?
ಇವ ಥಳಪತಿ ಈ ಕ್ಷಣದಿಂದ ಉಪಸೇನಾಧಿಪತಿ ನೀನೆ
ಹಾ ಹ್ಮ್ ನಾನು ಉಪಸೇನಾಪತಿ ಪ್ರಭು ನಿಜವಾಗಿ ನಾವು ಸೇನೆಯಲ್ಲಿ ಅನವರತವೂ ಸೇವೆ ಮಾಡ್ತಾ ಇದ್ದವು ಪದವಿಯನ್ನು ಬಯಸಿ ಬಂದದ್ದಲ್ಲ ನೀವು ಘೋಷಿಸಿದ್ದಕ್ಕಾಗಿ ಸ್ಪರ್ಧೆಯಲ್ಲಿ ಯಾರೂ ಇರುವುದು ಬೇಡ ಅಂತ ಆಗುವುದು ಬೇಡ ಹಾಗಾಗಿ ನಾವಾದ್ರೂ ಇರುವಾಗ ಬಂದದ್ದು.
ನೀನೆ ನೀನೆ ಹ, ಹ, ಹ. ಖಂಡಿತ ಹ. ನೀನು ಕೇಳುತ್ತಾ ಇಲ್ಲ, ನಾನು ಕೊಟ್ಟಿದ್ದು ತಾನೆ.
ಅಂತಾದ ಮೇಲೆ ಮಹಾಪ್ರಸಾದ ಅಂತ ಸ್ವೀಕರಿಸಿ
ಸ್ವೀಕರಿಸಲೇಬೇಕು.
ನಮೋ ನಮಃ.
ಉಭಯರೊಂದಾಗಿ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸಿ ಶುಭವಾಗಲಿ ಬೇಕಾದ ಕರೆದುಕೊಳ್ಳ.
ಹ ಹ ಆದಿತ್ತು
ಕಲ್ಪನಾಪುರದ ನೂತನ ಸೇನಾಪತಿಗಳಿಗೆ ಶುಭಾಶಯಗಳು.
ಹ ಯೋಗ ಇದ್ರು ಒಳ್ಳೇದಾಗ.
ನಾ ಆಶೀರ್ವಾದ ಕೇಳಲೇ ಇಲ್ಲ
ಅಲ್ಲ, ನೀನು ಕೇಳದಿದ್ರು ಕೊಡುವ ಸ್ಥಾನದಲ್ಲಿ ನಾನಿದ್ದೇನೆ.
ಅಲ್ಲ ಕೊಡಿ ಕೊಡಿ ತೊಂದ್ರೆ ಇಲ್ಲ.
ಹಾ, ಮತ್ತೆ?
ಆದ್ರೆ ನಾವು ಕೊಟ್ಟರು ಬೇಡ ಅಂತೆಲ್ಲ ಹೇಳುದೇ ಇಲ್ಲ.
ಅಲ್ಲ ಕೊಟ್ರೆ ಬೇಡ ಅಂತ ಹೇಳುದ್ರಲ್ಲಿ ಈಗ ಅರ್ಥ ಆಯ್ತಲ್ಲ ಸ್ಥಾನ ಸಿಕ್ತಲ್ಲ ನಿನಗೆ
ಎಂತ ಏನೋ ಒಂದು ಆದ್ರೆ ನಿಮ್ಮಷ್ಟು ದೊಡ್ಡವರಲ್ಲ ಏನೇ ಹೇಳಿ ಇನ್ನು ಮುಂದೆ ನಾವು ಹೇಗಿರಬೇಕು ಎಂಬಂತ ಕಾರ್ಯದ ಮಾರ್ಗದರ್ಶನ ತಮ್ಮಿಂದ ಆಗ್ಬೇಕು.
ಹ ಹ. ಹ. ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆ ಮಾತು ನಿನಗೆ ಹೇಳಲೇಬೇಕು ನಾನು.
ಹೇಳಿ ಹೇಳಿ ನಾ ಆ ಮಾತು ಕಮ್ಮಿ ಮಾಡ್ತೇನೆ, ನೀವು ಮಾತಾಡಿ.
ಕಾರಣ ಏನು? ನಾ- ನಾನು ಮಾತಾಡ್ತೇನೆ ಹೇಳಲಿಲ್ಲ, ನೀನು ಮಾತು ಕಡಿಮೆ ಮಾಡು ಹೆಚ್ಚು ಮಾಡು, ನಾವ್ ಎಷ್ಟು ಆಡ್ಬೇಕು ಅಷ್ಟೇ ಆಡಿ ಹೋಗ್ತೇವೆ. ಹಾ ಹಾಗಿದ್ರೆ ಈ ಬರುವ ಪೂರ್ವದಲ್ಲಿ ನೀನು ಹೇಗಿದ್ದೀ ಅಂತ ನಾನು ಆಲೋಚನೆ ಮಾಡುವುದಿಲ್ಲ ಮುಂದೆ ಯಾವ ರೀತಿ ನೀನು ಇರಬೇಕೆನ್ನುವುದನ್ನು ನಾನು ಹೇಳುವಂತೆ.
ಅಲ್ಲ, ಅದು ಸರಿ ಆಯ್ತು. ಹಾ ಹಾ, ಅದು ಹೌದು.
ಅಲ್ವಾ?
ಯಾಕೆ ಹೇಳಿ?
ಯಾಕೆ?
ಆ, ಇಲ್ಲಿ ಬರುವ ಪೂರ್ವದಲ್ಲಿ ತಾವು ಅನಾಥರಾಗಿದ್ದವರು ಆದ್ರೆ ಈಗ ಸೇನಾಪತಿ ಆಗಿದ್ದೀವಿ ಇನ್ನು ಸೇನಾಪತಿಯಾಗಿ ಇರಬೇಕು ಹಾಗೆ ನಾವು ನಾವು ಮೊದಲು ಇದ್ದದ್ದು ಅಂದ್ರೆ ಈಗ ಉಪಸೇನಾಪತಿ ಆಗಿದ್ದೀವಿ
ಹ್ಮ್. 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 ಹೌದು ನಾನು ಗಮನಿಸಿದ್ದು ನಿನ್ನಲ್ಲಿ ಏನು ಸ್ವಲ್ಪ ಅಹಂಕಾರ ಸ್ವಭಾವ ಇದ್ದದ್ದು ಹೌದು ನಿನ್ನಲ್ಲಿ ಹೌದಾ?
ನೀನು
ಈಗ ಜರ್ಜರಿತವಾದದ್ದು ಹೌದು.
ಹೇ?
ಹೌದು.
ಎಂತದ್ದು?
ಏನು ಅಹಂಕಾರ ಇಳಿಸಿದ್ದೇನೆ ನಾನು.
ಅದು
ಹಾಗಿದ್ರೆ ಇನ್ನು ಯಾವ ರೀತಿ ಅಹಂಕಾರದಿಂದ ಮುಂದುವರಿದೆ ಅಂತಾದ್ರೆ ಇದ್ದ ಸ್ಥಾನವೂ ಹೋಗ್ತದೆ. ಸ್ವಲ್ಪ ಜಾಗ್ರತೆ ಮಾಡು.
ಇಲ್ಲಪ್ಪ ನಾವು ಇದ್ದ ಸ್ಥಾನವನ್ನು ಗಟ್ಟಿ ಮಾಡ್ಕೊಳ್ತೇವೆ.
ಹ ಗಟ್ಟಿ ಮಾಡಬೇಕು ಅಂತಾದ್ರೆ ನಿನ್ನ ಕಾರ್ಯದಲ್ಲಿ ನಿಷ್ಠೆಯಿಂದ ಕಾರ್ಯೋನ್ಮುಖನಾಗ್ತೀಯ, ನಿನಗೂ ಒಳ್ಳೆಯದಾಗ್ತದೆ.
ಆ ಮಟ್ಟಿಗೆ ನಿಮ್ಮ ಸಾಧನೆ ಯಾರು ಮೆಚ್ಚಲೇಬೇಕು.
ಹೇಗೆ?
ಏನೂ ಇಲ್ಲದಿದ್ದಂತಹ ನೀವು ಈ ಹೊತ್ತು ಇಲ್ಲಿಯವರೆಗಾಗಿ ಬಂದು ಸೇನಾಪತಿ ಎಂಬಂತಹ ಪದವಿಯನ್ನ ಮಹಾರಾಜರಿಂದ ಮೆಚ್ಚಿದೆ ಎಂಬಂತಹ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡ್ರಲ್ಲ, ನಿಜವಾಗಿ ನಿಮ್ಮ ಯೋಗ್ಯತೆ ಯಾರು ಮೆಚ್ಚಬೇಕು?
ಹ್ಮ್. ಹ್ಮ್ ಕಾರಣ ಏನು? ಒಂದು ಯೋಗ ಹೌದು, ಒಂದು ನಾವು ಮಾಡಿದಂತ ಕಾರ್ಯ ಆ ನಿಷ್ಠೆಯಿಂದ ಕಾರ್ಯವನ್ನು ಗೈತೇವಲ್ಲ, ಅದು ಈ ಸಮಯದಲ್ಲಿ ಫಲವನ್ನು ಕೊಡುತ್ತದೆ.
ಹಾ. ಹಾ
ಹಾಗಿದ್ರೆ ನಿನ್ನಲ್ಲಿ ಆಡುವ ಮಾತು ಇಷ್ಟೇ, ನನ್ನ ಸೂಚನೆಯ ಪ್ರಕಾರವಾಗಿ ನಿನ್ನ ಕಾರ್ಯದಲ್ಲಿ ನಿರತನಾಗಿದ್ದೀಯ, ಒಂದು ಚೂರವು ಲೋಪದೋಷ ನಿನಗಾಗುವುದಿಲ್ಲ. ಏನಾದ್ರೂ ಅಧಿಕ ಪ್ರಸಂಗ ಮಾಡಿದ್ಯಾ, ಮೊದಲಿನ ಸ್ಥಾನಕ್ಕೆ ಕಳಿಸ್ತೇನೆ.
ಪ್ರಸಂಗನ ಅಧಿಕ ಮಾಡುವುದೇ ಇಲ್ಲ.
ಹಾ, ಪ್ರಸಂಗದಲ್ಲಿ ಅಧಿಕ ಇದ್ರು ನೀ ಅಧಿಕ ಮಾಡಬಾರ್ದು ಈಗ ಕಡಿಮೆನೆ ಮಾಡ್ಬೇಕು ಜಾಗ್ರತೆಯಿಂದ ಕಾರ್ಯವನ್ನು ಮಾಡು ನಿರೀಕ್ಷೆಯಲ್ಲಿರ್ತೇನೆ.
ಇಲ್ಲಪ್ಪ ನಾ ಕಡಿಮೆ ಮಾಡ್ತೀನಿ.
ಕರಕೆ ಬಂದಿಗ ತುತ್ತು.